ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕಾಶ್ಮೀರದ ಪಹಲ್ಗಾಂವ್ನಲ್ಲಿ ನಡೆದ ಉಗ್ರರ ಕೃತ್ಯವನ್ನು ಖಂಡಿಸಿ ಹಗರಿಬೊಮ್ಮನಹಳ್ಳಿಯಲ್ಲಿ ಇಂದು ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಇನ್ನೂ ಅನೇಕ ಸಂಘ ಸಂಸ್ಥೆಗಳ ಒಕ್ಕೂಟದಿಂದ ಪಂಜಿನ ಮೆರವಣಿಗೆ ಹಾಗೂ ದೀಪದ ಮೆರವಣಿಗೆಯನ್ನ ಮೌನ ಪ್ರತಿಭಟನೆಯನ್ನ ನಡೆಸಿದ್ರು ವೀಕ್ಷಕರೇ.
ಇವಾಗ
ಬನ್ನಿ, ಈ ಕಾರ್ಯಕ್ರಮ ನೋಡ್ಕೊಂಬರೋಣ, ಅವ್ರು ಏನ್ ಮಾತಾಡಿದ್ರು ನೋಡ್ಕೊಂಬರೋಣ ಬನ್ನಿ.
ಹೇಯ ಕೃತ್ಯವನ್ನ ಉದ್ದೇಶ ಇಟ್ಕೊಂಡು ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಎಲ್ಲ ಯುವಕರು, ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ, ಒಟ್ಟಾರೆ ಹಿಂದೂ ಸಮಾಜದ ಎಲ್ಲ ಯುವಕರು ಇದನ್ನ ಉಗ್ರವಾಗಿ ಖಂಡಿಸ್ತೇವೆ. ಇಂಥ ಕೃತ್ಯಗಳು ಇನ್ಮೇಲೆ ಆಗ್ಲಾರ್ದಂಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡು ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಮುಂದಾಗಬೇಕಂತೇಳಿ ಇದಕ್ಕೆ ನಮ್ಮೆಲ್ಲ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಮತ್ತು ಎಲ್ಲ ಯುವಕರ ಪರವಾಗಿ ಆಗ್ರಹ ಮಾಡ್ತೇವೆ.
ಪೂಜ್ಯರಾದ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಈ ಒಂದು ಮೌನ ಪ್ರತಿಭಟನೆ ಮೆರವಣಿಗೆಗೆ ಚಾಲನೆ ನೀಡಿದರು ವೀಕ್ಷಕರೇ.
ಯಾವುದು ತಿಳ್ಕೋಬೇಕು?
बोलो भारत माता की, बोलो भारत माता की।
ಹಗರಿಬೊಮ್ಮನಹಳ್ಳಿಯ ಸಮಸ್ತ ಹಿಂದೂ ಬಾಂಧವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಕೊಡ್ತಾ ಇದ್ವಿ. ಈ ದಿನ ಹಗರಿಬೊಮ್ಮನಹಳ್ಳಿಯ ಮಠಾಧೀಶರ ಸಮ್ಮುಖದಲ್ಲಿ ಹಾಗೇನೆ ಸಮಸ್ತ ಹಿಂದೂಗಳ ಸಮ್ಮುಖದಲ್ಲಿ ಕಾಶ್ಮೀರದಲ್ಲಿ ಆಗಿರ್ತಕ್ಕಂಥ ಗುಂಡಿನ ದಾಳಿಯನ್ನ, ಭಯೋತ್ಪಾದಕರ ದಾಳಿಯನ್ನ ವಿರೋಧಿಸಿ ಪಂಜಿನ ಮೆರವಣಿಗೆಯನ್ನ ಮಾಡುವಂತ ಈ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತಾ, ಈ ಒಂದು ಪಂಜಿನ ಮೆರವಣಿಗೆ ಕಾರ್ಯಕ್ರಮದಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೀ ಜೋಗಿ ಹನುಮಂತಣ್ಣನವರು ಈ ದಾಳಿಯನ್ನ ಖಂಡಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ತಮ್ಮೆಲ್ಲರ ಪರವಾಗಿ ನಾವು ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದೀವಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹಗರಿಬೊಮ್ಮನಹಳ್ಳಿ ನಗರದ ಸಮಸ್ತ ಹಿಂದೂ ಬಾಂಧವರ ನೇತೃತ್ವದಲ್ಲಿ ಈ ಒಂದು ನಮ್ಮ ಭಾರತದ ಕಿರೀಟ ಪ್ರಧಾನವಾಗಿರ್ತಕ್ಕಂಥ ಜಮ್ಮು ಕಾಶ್ಮೀರದಲ್ಲಿ ನಡೆದಂತ ಭಯೋತ್ಪಾದಕರ ದಾಳಿಯನ್ನ ಖಂಡಿಸಿ ಇವತ್ತು ನಾವು ಒಂದು ಮೇಣದ ಬತ್ತಿಯ ಮೌನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ದೇಶದಲ್ಲಿ ಆಗಿರ್ತಕ್ಕಂಥ ಅಶಾಂತಿಯನ್ನ ಧರ್ಮದ ಆಧಾರದಲ್ಲಿ ಒಬ್ಬ ವ್ಯಕ್ತಿಯನ್ನ ಹತ್ಯೆ ಮಾಡುವಂತದ್ದು ಎಷ್ಟು ನಿಕೃಷ್ಟ ಅನ್ನುವಂಥದ್ದು ಇಡೀ ಪ್ರಪಂಚ ನೋಡಿದೆ. ಹಾಗಾಗಿ ಇವತ್ತು ಈಗಾಗಲೇ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಈಗಾಗಲೇ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಅವರು ಎಲ್ಲೇ ಇದ್ರೂ ಕೂಡ ಅವರನ್ನ ಬಿಡುವ ಮಾತೇ ಇಲ್ಲ. ಅವರು ನಾವು ಏನ್ ನಮ್ಮ ಭಾರತೀಯರಿಗೆ ಏನು ಅವರು ಮಾಡಿದರೆ ಅದಕ್ಕೆ 10 ಪಟ್ಟು ಪ್ರತೀಕಾರವನ್ನ ತೀರ್ಸಂತೀವಿ ಎನ್ನುವಂತ ಒಂದು ದಿಟ್ಟ ಮಾತನ್ನ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಅದೇ ರೀತಿಯಾಗಿ ಇವತ್ತು ಇಡೀ ದೇಶ ಕಂಬನಿ ಮಿಡಿತಾ ಇದೆ. ಯಾವೆಲ್ಲ ನಮ್ಮ ಭಾರತೀಯರು ಮೃತಪಟ್ಟಿದ್ದಾರೆ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಈ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಬಾಂಧವರಿಗೆ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ವಂದನೆಗಳನ್ನ ಸಲ್ಲಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
बोलो भारत माता के, बोलो भारत माता के। ಹಾಗೇನೆ ನಮ್ಮ ಹಗರಿಬೊಮ್ಮನಹಳ್ಳಿಯ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಶ್ರೀ ವಿನಯ್ ಸಿಂಹ ಸರ್ ಅವರು ಕೂಡ ಈ ಘಟನೆಯನ್ನ ಖಂಡಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಕೇಳ್ಕೊಳ್ತಾ ಇದ್ವಿ.
ಮಹಾಜನರೇ, ಇಲ್ಲಿ ಪ್ರತಿಭಟನೆ ಮುಖ್ಯ, ಪ್ರತಿಭಟನೆ ಮುಖ್ಯ. ಅದರಲ್ಲಿ ಇದರಲ್ಲಿ ದೋಷ ಇರೋದ್ರಿಂದ ನಾವು ಪ್ರತಿಭಟನೆ ಮುಖ್ಯ.
ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೂ ಅನೇಕ ವಿವಿಧ ಹಿಂದೂಪರ ಸಂಘಟನೆಗಳು ನಮ್ಮ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ದಿನ ಈ ಮೌನ ಮೆರವಣಿಗೆ ನಾವು ನಮಗೇನು ಅನ್ಸ್ತದೆ, ಪದೇ ಪದೇ ಇದು ವರ್ಷಕ್ಕೊಂದ್ಸಲ ಇಲ್ಲ ಒಂದ್ 2 ವರ್ಷಕ್ಕೊಂದ್ಸಲ ಈ ಮೌನ ಮೆರವಣಿಗೆ ಮಾಡ್ತೀವಿ. ಅಲ್ಲಿ ಅವ್ರು ಗುಂಡಿನ ದಾಳಿ ಮಾಡ್ತಾರೆ, ನಾವು ಇಲ್ಲಿ ಮೌನ ಮೆರವಣಿಗೆ. ನಾವೇನು ಮಾಡಕ್ ಆಗ್ತಿಲ್ವಾ ಅಂತ ಒಂದೊಂದ್ಸಲ ಅನಿಸ್ತದೆ. ಅದಾದ್ಮೇಲೆ ಮೆಮೊರಂಡಮ್ ಕೊಡೋದು ತಹಶೀಲ್ದಾರಿಗೆ, DCಗೆ, ಪ್ರಧಾನಮಂತ್ರಿಗೆ ಮೆಮೊರಂಡಮ್ ಕೊಡೋದು. ನೀವು ಹೊಡೆದ್ರು ಅವ್ರಿಗೆ ಹೊಡೀರಿ ಹೊಡೀರಿ ಹೊಡೀರಿ, ಅದಲ್ಲ, ಒಂದೇ ಸಲ ಸಂಹಾರ ಮಾಡಿಬಿಡ್ಬೇಕು. ಮಾಡಿದ್ರೆ ಇನ್ನೊಂದ್ಸಲ ನಮ್ ಸವಾಸಕ್ಕೆ ಬರಬಾರ್ದು, ಭಾರತ ದೇಶದ ಸವಾಸಕ್ಕೆ ಹಂಗ್ ಸಂಹಾರ ಮಾಡ್ಬೇಕು. ಎಲ್ರಿಗೂ ಗೊತ್ತಿರೋ ವಿಷಯ, ಜಗತ್ತಲ್ಲಿ ಪಾಕಿಸ್ತಾನ ಅವ್ರನ್ನ ಪೋಷಿಸ್ತಿದೆ, ಪಾಕಿಸ್ತಾನದಿಂದಲೇ ಬರ್ತಾರೆ, ಎಲ್ಲ ಗೊತ್ತು. ಆದ್ರೂ ಪಾಕಿಸ್ತಾನಕ್ಕೆ ಏನು ಮಾಡಕ್ಕಾಗ್ತಿಲ್ಲ ಅನ್ನ ಕೈ ಕಟ್ಕೊಂಡು ಕೂತಿದೀವಿ. ದಯಮಾಡಿ ನಮ್ಮ ಕೇಂದ್ರ ಸರ್ಕಾರ, ನಮ್ಮೆಲ್ಲಾ ಜಗತ್ತಿನ ಎಲ್ಲಾ ದೊಡ್ಡ ದೊಡ್ಡ ರಾಷ್ಟ್ರಗಳು ಕೂಡ ಇದನ್ನ ಖಂಡಿಸಿವೆ. ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಸಪೋರ್ಟ್ ಕೂಡ ಮಾಡಿವೆ. ಇದನ್ನ ಬುಡ ಸಮೇತ ನೀವು ಕಿತ್ತಾಕ್ರಿ ಉಗ್ರಗಾಮಿಗಳನ್ನ ಅಂತೇಳಿ. ಹಾಗಾಗಿ ಈ ರೀತಿ ಕ್ಯಾಂಡಲ್ ಇಟ್ಕೊಂಡು ನಾವು ಮಾಡ್ತಿದೀವಿ. ಇದು ಹೆಂಗೆ ಅಂದ್ರೆ ಅವ್ರಿಗೆ ನಾವು ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೀವಿ. ಯಾಕಂದ್ರೆ ಅವ್ರು ಯಾವ್ದೇ ತಪ್ಪು ಮಾಡಿಲ್ಲ, ಪಾಪ ಅವ್ರ ಪ್ರವಾಸಕ್ಕೆ ಅಂತ ಹೋಗಿರೋರು. ಅಚಾನಕ್ಕಾಗಿ ಅವ್ರ ಮೇಲೆ ಈ ಉಗ್ರರು ದಾಳಿ ಮಾಡಿ ಅವರ ಜೀವನ್ನ ತೆಗೆದಿದ್ದಾರೆ. ಅವರಿಗೆ ಅವರ ಕುಟುಂಬಕ್ಕೆ ಶಕ್ತಿಯನ್ನು ತುಂಬಲಿ ದೇವರು. ಅದೇ ರೀತಿ ಅವ್ರ ಆತ್ಮಕ್ಕೆ ಯಾವುದೇ ತಪ್ಪು ಮಾಡಿದ ಪಾಪ ಅವ್ರ ಸತ್ತಿರೋ ಅವ್ರ ಆತ್ಮಕ್ಕೆ ಶಾಂತಿಯನ್ನು ಕೊಡ್ಲಿ ದೇವರು ಅಂತ ಕೇಳುತ್ತಾ ಇದಕ್ಕೆ ಉಗ್ರವಾಗಿ ನಾವು ಖಂಡಿಸ್ತೀವಿ. ಅದ್ರ ಮೇಲೆಯ ಸಾರ್ವಜನಿಕರು ಮತ್ತೆ ಎಲ್ಲ ಸಂಘಟನೆಗಳು. ಅದೇ ರೀತಿ ಕೇಂದ್ರ ಸರ್ಕಾರ ಇದಕ್ಕೆ ತಕ್ಕ ಪಾಠವನ್ನ ಕಲಿಸುತ್ತೆ. ಅಲ್ಲಿ ಯಾರು ಕೂಡ ಇಲಿಗಳಿಲ್ಲ, ಎಲ್ಲ ಹುಲಿಗಳು ಇರೋದು ಕೇಂದ್ರ ಸರ್ಕಾರದಲ್ಲಿ. ಇದಕ್ಕೇನು ಅಂತೇಳಿ ತಕ್ಕ ಪಾಠವನ್ನು ಕಲಿಸುತ್ತೆ ಅಂತ ಈ ಮೂಲಕ ಹೇಳುತ್ತಾ, ದಯಮಾಡಿ ನಮ್ಮೆಲ್ಲಾ ಕೂಡ ಹಿಂದೂ ಬಾಂಧವರು, ದೇಶದಂತಿರುವವರು, ಎಲ್ಲ ಈ ದೇಶದಲ್ಲಿ ಬದುಕಿದ್ದಾರೆ, ಹಿಂದೂಸ್ತಾನದಲ್ಲಿ ಇದ್ದಾರೆ, ಅವರೆಲ್ಲರೂ ಕೂಡ ಈ ಪ್ರತಿಭಟನೆಗೆ ಸಹಕಾರ ನೀಡಬೇಕು. ಅದೇ ರೀತಿ ಕೇಂದ್ರ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ಬೇಕಂತ ಕೇಳುತ್ತಾ ಈ ಮೌನ ಪ್ರತಿಭಟನೆಯಲ್ಲಿ ಭಾಗವಹಿಸಿದರೆ ಅವರೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸಿದ್ದೀನಿ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್.
ಅದೇ ರೀತಿ ಮುಂದುವರೆದು ಈಗಾಗಲೇ ಅನೇಕ ಸಂಘಟನೆಗಳು ಇದನ್ನ ಸಂಪೂರ್ಣವಾಗಿ ಖಂಡಿಸ್ತಾ ಬಂದಿರತಕ್ಕಂಥದ್ದು. ದೇಶಾದ್ಯಂತ ಈಗಾಗಲೇ ಪ್ರಧಾನಮಂತ್ರಿಗಳು ಸಹ ಹೇಳಿದ ರೀತಿಯಲ್ಲಿ ನಮ್ಮೆಲ್ಲ ಹಿಂದೂಗಳ ಒಕ್ಕೊರಲ ಒಂದೇ ಒಂದು ಉದ್ದೇಶ ಏನಪ್ಪಾ ಅಂದ್ರೆ, ನೀವು ಶ್ರೀರಾಮ ಮಂದಿರದ ಮೇಲಿರ್ತಕ್ಕಂಥ ಗೋಪುರವನ್ನ ಇನ್ನೂ ಒಂದು ವರ್ಷ ಲೇಟ್ ಆಗಿ ಕಟ್ಟಿದ್ರೆ ಚಿಂತೆ ಇಲ್ಲ. ಈ ಒಂದು 27 ಜನರ ಸಾವಿಗೆ ಕಾರಣೀಭೂತರಾಗಿರ್ತಕ್ಕಂಥ ಭಯೋತ್ಪಾದಕರು, ಹಾಗೇನೆ ಈ ಭಯೋತ್ಪಾದನೆಯನ್ನ ಪೋಷಿಸ್ತಾ ಇರ್ತಕ್ಕಂಥ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡ್ರಿ ಅನ್ನೋದು ನಿಮ್ಮ ದೃಢವಾಗಿರ್ತಕ್ಕಂಥ ನಿಶ್ಚಯವಾಗಿರ್ಲಿ. ಸಂಪೂರ್ಣವಾಗಿರ್ತಕ್ಕಂಥ ಭಾರತ ದೇಶವನ್ನ, ಸಂಪೂರ್ಣವಾಗಿರ್ತಕ್ಕಂಥ ಹಿಂದೂಗಳನ್ನ ರಕ್ಷಿಸ್ತಕ್ಕಂಥ ಕೆಲಸವನ್ನ ಭಾರತ ದೇಶದ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು ಹಿಡಿದು ಸರ್ವರ ಒಂದು ಹಿತವನ್ನ ಕಾಪಾಡಬೇಕಾಗಿರ್ತಕ್ಕಂಥ ಸರ್ಕಾರ ನಮಗೆ ಬೇಕಾಗಿದೆ. ಇಲ್ಲಿ ಭಯೋತ್ಪಾದನೆಗೆ ಯಾವುದೇ ಧರ್ಮವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವತ್ತು ದಾಳಿ ಮಾಡಿರ್ತಕ್ಕಂಥದ್ದು ಸಹ ಧರ್ಮವನ್ನ ನೋಡ್ಬಿಟ್ಟು, ಅದರಲ್ಲೂ ಸಹ ಅನೇಕ ರೀತಿಯಾಗಿರ್ತಕ್ಕಂಥ ವಿಕೃತ ಮನಸ್ಸುಗಳು ಪ್ಯಾಂಟ್ ಅನ್ನ ಬಿಚ್ಚಿಸಿ ನೋಡ್ಬಿಟ್ಟು, ID ಕಾರ್ಡ್ಗಳನ್ನ ನೋಡ್ಬಿಟ್ಟು, ತಿಲಕವನ್ನ ಇಟ್ಕೊಂಡಿರ್ತಕ್ಕಂಥದ್ದನ್ನ ನೋಡ್ಬಿಟ್ಟು ದಾಳಿ ಮಾಡ್ತಾ ಇದ್ದಾರೆ. ಅಂದ್ರೆ ಅವರ ವಿಕೃತ ಮನಸ್ಥಿತಿ ನಮ್ಮ ದೇಶದಲ್ಲಿ ಯಾವ ರೀತಿ ಹಬ್ತಾ ಇದೆ ಅಂತಕ್ಕಂಥದ್ದು. ಇವರೆಲ್ಲ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಗ್ಯಾಂಗ್ರೀನ್ ಇದ್ದಾಗೆ. ಈ ಗ್ಯಾಂಗ್ರೀನ್ ಅಂತಕ್ಕಂಥದ್ದು ನಾವು ಎಲ್ಲಿವರೆಗೂ ಸಂಪೂರ್ಣವಾಗಿ ತೊಡೆದಾಕಲು ಕಟ್ ಮಾಡೋದಿಲ್ವೋ ಅಲ್ಲಿವರೆಗೂ ಇದು ಪದೇ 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 ಬೇಡ್ಕೊಂಡು ನಮ್ಮನ್ನೇ ಇದು ಸುಟ್ಟು ನಾಶ ಮಾಡುತ್ತೆ ಅನ್ನೋ ರೀತಿಯಾಗಿದೆ. ಅದಕ್ಕೆ ಪೂರಕವಾಗಿ ನಮ್ಮಲ್ಲಿರ್ತಕ್ಕಂಥ ನಕಲಿ ಜಾತ್ಯತೀತವಾದಿಗಳು ಇವತ್ತು ಅಲ್ಲಿರ್ತಕ್ಕಂಥ ಅನೇಕ ಜನರನ್ನ ಸಮರ್ಥಿಸ್ಕೊಂಡು, ಸರ್ಕಾರದ ವೈಫಲ್ಯಗಳನ್ನ ಸಮರ್ಥಿಸ್ಕೊಂಡು ಮಾತಾಡ್ತಾ ಇರ್ತಕ್ಕಂಥದ್ದು ಇದು ನಮ್ಮ ಸಂಪೂರ್ಣ ಹಿಂದೂ ಧರ್ಮದಲ್ಲಿ ಹುಟ್ಟಿ ಬೇರೆ ಧರ್ಮದ ಪರವಾಗಿ ನಿಲ್ತಕ್ಕಂಥ ಒಂದು ಮನಸ್ಥಿತಿ ನಮ್ಮ ದುರ್ದೈವ ಅಂತಕ್ಕಂಥದ್ದನ್ನು ನಾವು ಇವತ್ತಿನ ದಿನಮಾನದಲ್ಲಿ ನೋಡ್ತಾ ಇದೀವಿ. ಇಂಥವ್ರೆಲ್ಲರನ್ನೂ ಕೂಡ ನಾವ್ಯಾರು ಕೂಡ ಪೋಷಣೆಯನ್ನ ಮಾಡ್ಲಾರ್ದನೆ ನಿಕೃಷ್ಟವಾಗಿ ಅವರೆಲ್ಲರಿಗೂ ಅವ್ರದೇ ಧರ್ಮ ಶ್ರೇಷ್ಠ ಅನ್ನೋದಾದ್ರೆ ನಮಗೆಲ್ಲರಿಗೂ ಕೂಡ ನಮ್ಮ ಧರ್ಮ ಶ್ರೇಷ್ಠ ಅನ್ನುವ ಮನಸ್ಥಿತಿ ನಮ್ಗೆಲ್ಲರಿಗೂ ಬರ್ಲಿ ಅನ್ನೋದು ಇಲ್ಲಿ ನಮ್ಮೆಲ್ಲರ ಒಕ್ಕೊರಲ ಮನಸ್ಥಿತಿ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿಯ ನಡೆದಾಡುವ ದೇವರೆಂದೇ ಕರೆದಿರ್ತಕ್ಕಂಥ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಸಹ ತಮ್ಮ ಹಿತ ಹಾಗೇನೆ ನಾಗಭೂಷಣನವರು ಸಹ ಈ ಒಂದು ಘಟನೆಯನ್ನ ಖಂಡಿಸಿ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ತಮ್ಮೆಲ್ಲರ ಪರವಾಗಿ ವಿನಂತಿಯನ್ನ ಮಾಡ್ಕೊಳ್ತಾರೆ.
ಹಗರಿಬೊಮ್ಮನಹಳ್ಳಿಯ ಎಲ್ಲ ನನ್ನ ಬಂಧುಗಳಿಗೆ ನಮಸ್ಕರಿಸುತ್ತಾ, ನನಗೆ ಮೊನ್ನೆ ನಾನು TV ನೋಡ್ತಾ ಇದ್ದಾಗ ಮನಸ್ಸಿನಲ್ಲಿ ಏನೋ ಒಂದಿಷ್ಟು ಕಸಿವಿಸಿ ಆಯಿತು. 22ನೇ ತಾರೀಕು ಸಂಜೆ ಪ್ರವಾಸಿಗರಿಗೆ ಈ ಥರ ಒಂದು ಆಗಿದೆ ಅಂತೇಳಿ ನಾನು ನೋಡಿದೆ. ನೋಡಿ ಆದಮೇಲೆ ನಿನ್ನೆನೂ ನಾನು ವೇಟ್ ಮಾಡಿದೆ, ಯಾರಾದರೂ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಮಾಡ್ತಾರೇನೋ ಅಂತ. ನಿನ್ನೆನೂ ನೋಡಿ ತದನಂತರದಲ್ಲಿ ಇವತ್ತು ಭಾಳ ತರಾತುರಿಯಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ತಾನೇ ನಿರ್ಧಾರ ಮಾಡಿದ್ವಿ.
ಮೊದಲನೇದಾಗಿ ನಾನು ಏನೇ ಕಾರ್ಯಕ್ರಮ ಮಾಡಲಿ ಪೂಜ್ಯರ ಗಮನದಲ್ಲಿ ತಂದೆ ನಾನು ಮಾಡೋದು. ಅದು ಕಾನೂನಿನ ಚೌಕಟ್ಟಿನಲ್ಲೇ ನಾನು ಕಾರ್ಯಕ್ರಮಗಳನ್ನು ಮಾಡೋದು. ಕಾನೂನಿನ ಚೌಕಟ್ಟಿನಲ್ಲೇ ನಾನು ಏನಾದರೂ ಮಾಡಿದ್ರೆ ಅದು ಕಾನೂನನ್ನು ನೋಡ್ಕೊಂಡೆ ನಾನು ಮಾಡೋದು. ಆದರೆ ಹಿಂಗಾಗಿದೆ, ಬಹಳ ನೋವಾಗಿದೆ. ಯಾಕಂತ ಹೇಳಿದ್ರೆ ಪದೇ ಪದೇ ಇವತ್ತು 28 ಜನಗಳ 26 ಜನಗಳ ಒಂದು ಮಾರಣ ಹೋಮ ಗುಂಡಿನ ದಾಳಿ ನಡೆದಿದೆ. ಇವತ್ತು ಯಾರೋ ಇನ್ನೊಬ್ಬರ ಮನೆ ಅಂತ ಹೇಳಿದ್ರೆ ಶಿವಮೊಗ್ಗದ ಒಬ್ರು ಮಂಜುನಾಥ್ ಅನ್ನುವಂಥವರು, ತದನಂತರದಲ್ಲಿ ಬೆಂಗಳೂರಿನ ಭರತ್ ಭೂಷಣ್ ಅನ್ನುವಂಥವರು ಪ್ರವಾಸಿಗೆ ಹೋದಾಗ ಈ ತರ ಆಗಿರ್ತಕ್ಕಂತಹದ್ದು ಇವತ್ತು ಅವರ ಮನೆಯಲ್ಲಿ ನಡೆದಿರ್ತಕ್ಕಂತಹ ದುರ್ಘಟನೆ ನಾಳೆ ನಮ್ಮ ನಿಮ್ಮ ಮನೆಯಲ್ಲಿ ಯಾಕೆ ನಡಿಬಾರ್ದು ಅಂತಕ್ಕಂಥದ್ದನ್ನ ಸ್ವಲ್ಪ ಆಲೋಚನೆ ಮಾಡ್ಬೇಕಾಗ್ತದೆ. ಹಾಗಂತೇಳಿ ಪೂಜ್ಯರಿಗೆ ಹೇಳಿದೆ, ಆಯ್ತಪ್ಪ ನೀನ್ ಏನ್ ಮಾಡಿದ್ರು ಕರೆಕ್ಟ್ ಇರ್ತೈತೆ, ನಿನ್ ಸಮಯ ಹೇಳು, ನಾನು ನಿನಗೆ ಬಂದು ಸಹಕಾರ ಮಾಡ್ತೀವಿ ಅಂತಂದು ಹೇಳಿದ್ರು. ಅದಾದ ನಂತರ ಮತ್ತೆ ನಾನು ಬಸವರಾಜ್ ಅಡಿಬಾಯಿ ಬಸವರಾಜ್ ಸಾರಿಗೆ ನಾನು ಫೋನ್ ಮಾಡಿದೆ. ಆಗ್ಲಿ ನಾಗಭೂಷಣವ್ರೆ ಮಾಡ್ರಿ, ತಪ್ಪೇನಿಲ್ಲ ಮಾಡ್ರಿ, ನಮ್ ಸಹಕಾರ ಇರುತ್ತೆ ಅಂತೇಳಿ ಪೊಲೀಸ್ ಇಲಾಖೆಯವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟರು. ತದನಂತರದಲ್ಲಿ ನಮ್ಮ ಚಂದ್ರಣ್ಣರಿಗೆ ಕೂಡ ಮಾಡಿದೆ, ಅವರು ಕೂಡ ಮೆಮೊರಿಯಲ್ ಕೊಟ್ಟಿದ್ದಾರೆ, ಅದನ್ನ ನೋಡಿರ್ಲಿಲ್ಲ, ಕ್ಷಮೆ ಇರಲಿ ಅಂದ. ತದನಂತರದಲ್ಲಿ ಅನೇಕ ಹೋರಾಟಗಾರರು ಬಂದಿದ್ದಾರೆ, ರೈತ ಪರ ಹೋರಾಟಗಾರರು, ಆಮೇಲೆ ಬಜರಂಗ ದಳದವರು, ಪಕ್ಷಾತೀತವಾಗಿ ಎಲ್ಲರೂ ಹಿರಿಯರು ಬಂದಿದ್ದಾರೆ, ಯುವಕರು ಬಂದಿದ್ದಾರೆ. ಆದ್ರೆ ಎಲ್ಲಿ ಒಂದ್ ಹತ್ರ ನಾವು ಫೇಲ್ ಆಗ್ತಿದೀವಿ ಅಂತಕ್ಕಂಥದ್ದು ನಮ್ಮ ಮನಸ್ಸುಗಳಲ್ಲಿ ಕಾಡ್ತಾ ಇರ್ತಕ್ಕಂತಹ ಪ್ರಶ್ನೆ ಆಗಿದೆ. ಇವತ್ತು ಸಮಾಜ ಸರಿ ಇಲ್ಲ, ಊರ್ ಸರಿ ಇಲ್ಲ, ಜನ ಸರಿ ಇಲ್ಲ ಅನ್ನೋದಕ್ಕಿಂತ ಮುಂಚೆ ನಾವೆಷ್ಟು ಸರಿ ಇದೀವಿ ಅಂತಕ್ಕಂಥದ್ನ ನಾವು ನೋಡ್ಕೊಂಡ್ರೆ ಅದು ಬಹಳಷ್ಟು ಮುಂದಿರ್ಲಿಕ್ಕಾಗಿ ಇವತ್ತು ಮಾಡ್ತಾ ಇದ್ದಾರೆ. ಯಾರು ಖಾಲಿ ಕುತ್ಕೊಂಡಿಲ್ಲ. ಪ್ರಧಾನಮಂತ್ರಿಗಳು ವಾಪಸ್ ಬಂದು ತದಕ್ಷಣದಲ್ಲೇ ಮೀಟಿಂಗ್ ಮಾಡಿ 6 ಕಠಿಣ ಕಾನೂನುಗಳನ್ನ ಇವತ್ತು ತೆಗೆದುಕೊಂಡಿದ್ದಾರೆ. ಯಾರು ಖಾಲಿ ಕುತ್ಕೊಂಡಿಲ್ಲ. ನಮ್ಮ ಭಗವಂತ ಕೂಡ ಎಲ್ಲವನ್ನ ವೀಕ್ಷಣೆ ಮಾಡ್ತಾ ಇರ್ತಾನೆ ಅಂತಕ್ಕಂಥದ್ದು ಕೂಡ ನಾವು ಮರಿಬಾರ್ದು. ಏನೇನ್ ನಡಿಬೇಕು ಎಲ್ಲ ನಡೀತಾ ಇರ್ತೈತೆ. ಇವತ್ತು ಹೇಗೆ ರಾಮಾಯಣ ಯುದ್ಧಗಳು ನಡೆದೋಗಿದಾವೆ, ಅದೇ ರೀತಿಯಲ್ಲಿ ಕೂಡ ಇವತ್ತು ಯುದ್ಧಗಳು ನಡೀತಾವೆ. ಎಲ್ಲವೂ ಕಸ ಅಂತಕ್ಕಂಥದ್ದು ಎಲ್ಲದೂ ಹೋಗಿ ಮತ್ತೆ ಪರಿಶುದ್ಧವಾಗಿರ್ತಕ್ಕಂತಹ ಜಲ ನಮ್ಮ ಭಾರತ ಮಾತೆ ಕೊಡ್ಲಿ ಅಂತಕ್ಕಂತಹ ಒಂದು ಉದ್ದೇಶದೊಂದಿಗೆ ನಾವೆಲ್ಲರೂ ಇವತ್ತು ಸೇರಿದೀವಿ. ಇವತ್ತೇ ನಾವು ನಿರ್ಧಾರ ಮಾಡೋಣ, ಮೊದಲು ನಮ್ಮನ್ನು ನಾವು ಪರಿವರ್ತನೆ ಮಾಡ್ಕೊಳ್ಳೋಣ, ತದನಂತರದಲ್ಲಿ ನಮ್ಮ ಮನೆಯವರನ್ನು ಕೂಡ ನಾವು ಪರಿವರ್ತನೆ ಮಾಡೋಣ. ಆದ್ರೆ ಎಲ್ಲಿ ಎಡವಿದೀವಿ ಅಂದ್ರೆ ಮಕ್ಕಳಿಗೆ ಸಂಸ್ಕಾರ ಕೊಡುವಲ್ಲಿ ಮಾತ್ರ ನಾವು ಎಡವಿದೀವಿ ಅಂತಕ್ಕಂಥದ್ದನ್ನ ಯಾವುದೇ ಜಾತಿಯರಿರ್ಲಿ ನೀವು ಒಂದ್ಸಲ ಪರ್ಮಿಷನ್ ಮಾಡ್ಕೋಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ನಾವೆಲ್ಲ ಸ್ನೇಹಿತರಾಗಿ ನಾವು ನಡೀತಿರ್ಬೇಕಾದ್ರೆ ಸಮಾಜ ಹೇಳ್ತದೆ, ಏ ನೀನು ಇದು, ನೀನು ಅವನ ಜೊತೆಗೆ ಅಡ್ಡಾಡ್ಬೇಡ, ನೀನಿದು ಅವನ ಜೊತೆಗೆ ಅಡ್ಡಾಡ್ಬೇಡ ಅಂತಕ್ಕಂತಹ ಶೋಷಣೆಯನ್ನ ಮಾಡ್ತಾ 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 ಅದ್ರಲ್ಲಿ ಏನು ಹುರುಳಿಲ್ಲ, ರಿಸಲ್ಟ್ ಇಲ್ಲ.
ಎಲ್ಲರೂ ಸಹಬಾಳ್ವೆಯಿಂದ ಬಾಳ್ಬೇಕಾಗಿದೆ ನಿಜ. ಆದ್ರೆ ಎಲ್ಲೋ ಒಂದ್ ಕಡೆ ಶೋಷಣೆಗಳು ನಡೀತಾ ಇದಾವೆ ಅಂತಕ್ಕಂತಹದ್ದು ಬಹಳ ಖೇದಕರವಾಗಿರ್ತಕ್ಕಂತಹ ಘಟನೆ ಆಗಿದೆ. ಹಾಗಾಗಿ ನಾನು ಹೆಚ್ಚೇನು ಮಾತಾಡೋದಿಲ್ಲ, ಪೂಜ್ಯರಿದ್ದಾರೆ ಮಾತಾಡ್ತಾರೆ, ಹಿರಿಯರೆಲ್ಲ ಕೂಡ ಮಾತಾಡಿದ್ದಾರೆ. ನೀವೆಲ್ಲರೂ ಬಂದಿದ್ದಕ್ಕೆ ನಾನು ನಿಮ್ಮಲ್ಲಿ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳನ್ನ ಸಲ್ಲಿಸುತ್ತಾ ಪೂಜ್ಯರಿಗೆ ನಾವು ಮಾತಾಡ್ಲಿಕ್ಕೆ ಬಿಟ್ಕೊಡ್ತಾ ಇದ್ದೀನಿ. ಭಾರತ್ ಮಾತಾ ಕಿ.
ತಮ್ಮ ನೋವನ್ನ ತೋಡ್ಕೊಂಡಿರ್ತಕ್ಕಂಥ ನಾಗಭೂಷಣವರಿಗೆ ಧನ್ಯವಾದಗಳು. ಈಗ ನಮ್ಮ ಪರಮ ಪೂಜ್ಯ ಹಿಂದಿಪುರ ಅಜ್ಜನವರು ನುಡಿಗಳನ್ನ ಹಂಚ್ಕೋಬೇಕಂತ ಕೇಳ್ಕೊಳ್ತಾರೆ.
ಜಮ್ಮು ಕಾಶ್ಮೀರಲ್ಲಿ ನಡೆದ ಅವಮಾನೀಯ ಕೃತ್ಯಗಳನ್ನ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಎಲ್ಲ ಯುವಕರು ಈ ಜಮ್ಮು ಕಾಶ್ಮೀರದಲ್ಲಿ ನಡೆದ ಹೇಯವಾದ ಕೃತ್ಯವನ್ನ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಇದು ಆ ಸಮಯದಲ್ಲಿ ಅವಮಾನೀಯ ಕೃತ್ಯಕ್ಕೆ ಒಳಗಾಗಿರ್ತಕ್ಕಂಥ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅನ್ನೋ ಸಂಕೇತಿಕವಾಗಿ ಇದೊಂದು ಕಾರ್ಯಕ್ರಮವನ್ನು ಹಾಕೊಂಡು ಇದನ್ನೇ ನಾವು ನಮ್ಮೆಲ್ಲ ವಿಶ್ವ ಹಿಂದೂ ಪರಿಷತ್ತು, ಬಜರಂಗ್ ದಳ ಎಲ್ಲ ಪದಾಧಿಕಾರಿಗಳು ಉಗ್ರವಾಗಿ ಖಂಡನೆ ಮಾಡ್ತೀವಿ. ಇಂಥ ಒಂದು ಅವಮಾನೀಯ ಕೃತ್ಯವನ್ನ ಮುಂದೆ ಆಗದೆ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸರ್ಕಾರ ರಚನೆ ಮಾಡಲಿ. ಅಲ್ಲಿ ಜಮ್ಮು ಕಾಶ್ಮೀರ ನಮ್ಮ ಭಾರತದ ಕಿರೀಟ ಅಂತ ಒಂದು ಕಿರೀಟ, ಅದು ನಮ್ಮ ದೇಶದ ಸಿಂಧೂರ ಅಂತ ಹೇಳ್ತೀವಿ. ಅಂತ ಸಿಂಧೂರಕ್ಕೆ ಏನಾದ್ರೂ ಆ ಜಾಗದಲ್ಲಿ ಅನ್ಯಾಯ ಆದ್ರೆ ನಮ್ಮ ಪ್ರವಾಸಿಗರು ಅಲ್ಲಿ ಹೋದಾಗ ಈ ರೀತಿ ಆಗ್ತಕ್ಕಂಥ ಕೃತ್ಯಗಳನ್ನ ನಮ್ಮೆಲ್ಲ ಸಂಘಟನೆಗಳು ಉಗ್ರವಾಗಿ ಖಂಡನೆ ಮಾಡ್ತಾವು. ಇದಕ್ಕೆ ಸರ್ಕಾರ ಕೂಡಲೇ ನಿರ್ಧಾರವನ್ನು ತೆಗೆದುಕೊಂಡು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆಯನ್ನ ಕೊಡ್ಬೇಕಂತೇಳಿ ಆಗ್ರಹ ಮಾಡ್ತೇವೆ.
ಬೋಲೋ ಭಾರತ್ ಮಾತಾ ಕಿ. ಈ ಒಂದು ಪಂಜಿನ ಮೆರವಣಿಗೆಗೆ ಆಗಮಿಸಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಸಮಸ್ತ ಹಿಂದೂ ಬಾಂಧವರಿಗೂ, ಹಾಗೇನೆ ನಮ್ಮ ಭಾಗದ ನಡೆದಾಡುವ ದೇವರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳಿಗೂ, ಹಾಗೇನೆ ಆಗಮಿಸಿರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರುಗಳಿಗೂ, ಹಾಗೇನೆ ಎಲ್ಲ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರುಗಳಿಗೂ ಕೂಡ ವಂದಿಸುತ್ತಾ, ಆಗಮಿಸಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ಪಂಜಿನ ಮೆರವಣಿಗೆ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡ್ತಾ.